ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಅಂತೂ ಇಂತೂ ಮತ್ತೊಂದು ಸಿಹಿ ಸುದ್ದಿ ಲೋಡಿಂಗ್ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ I think may be ಸೆಪ್ಟೆಂಬರ್ನಲ್ಲಿ 3% DA ಹೆಚ್ಚಳವನ್ನು ಪಡೆಯುವ ಸಾಧ್ಯತೆ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ತುಟ್ಟಿ ಭತ್ಯೆ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನಿದೆ ಮಾಹಿತಿ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಅದರ ಜೊತೆಗೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದರ ಜೊತೆಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ವೀಕ್ಷಕರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ 1 ಆಗಸ್ಟ್ 2024ರಿಂದ ಏಳನೇ ವೇತನ ಆಯೋಗ ಅನುಷ್ಠಾನ ಆಗಿದೆ. ಹಾಗಿದ್ದಲ್ಲಿ ಈಗ ಮತ್ತೆ ತುಟ್ಟಿ ಭತ್ಯೆ ಹೆಚ್ಚಳದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ವೀಕ್ಷಕರೇ, ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಿರ್ಬೋದು, 7th Pay Commission DA hike. Central government employees are likely to get a bonanza soon as the central might increase dearness allowance for its employees by 3% in September. ನೋಡಿ ವೀಕ್ಷಕರೇ, ಕೇಂದ್ರ ಸರ್ಕಾರದಲ್ಲಿ ತುಟ್ಟಿ ಭತ್ಯೆ ಕೊಟ್ಟರೆ ರಾಜ್ಯ ಸರ್ಕಾರದಲ್ಲಿಯೂ ಕೂಡ ತುಟ್ಟಿ ಭತ್ಯೆಯನ್ನು ಜಾರಿ ಮಾಡ್ತಾರೆ. ಇದು ತಮಗೆ ಗೊತ್ತಿರುವ ವಿಷಯ. ಹಾಗಾಗಿ ಈಗ ಸೆಂಟ್ರಲ್ ಗೌರ್ಮೆಂಟ್, ಓಕೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ 3% DAಯನ್ನು ಜಾರಿ ಮಾಡ್ತಾ ಇದೆ ಸರ್ಕಾರ. ಸೊ ಈಗ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ 3% DA ಕೊಟ್ಟರೆ, ಸೆಂಟ್ರಲ್ ಗೌರ್ಮೆಂಟ್ನ 1% DAಗೆ ರಾಜ್ಯ ಸರ್ಕಾರ 0.722, ಓಕೆ, ಅಷ್ಟು ಪರ್ಸೆಂಟೇಜ್ DA ಕೊಡ್ತಾ ಇದೆ. ಸೊ 3 ಪರ್ಸೆಂಟೇಜ್ಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಬರಬಹುದು ಅನ್ನೋದರ ಲೆಕ್ಕ ಆದರೆ 2.1% DA ನಿಮಗೆ ಹೈಕ್ ಆಗುತ್ತೆ. ಆಲ್ರೆಡಿ ಇದಕ್ಕಿಂತ ಮುಂಚೆ ನಾವು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ ನಿಮಗೆ, 2024ರ ಪ್ರಕಾರ ಆಗಸ್ಟ್ರ ಪ್ರಕಾರ 8.5% DAನ ಅಥವಾ 10.5% DAನ ಅಂತ. ಸೆಪ್ಟೆಂಬರ್ನಲ್ಲಿ ಈಗ DA ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಹೈಕ್ ಆದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ 2.1% DA hike ಆಗುವ ಸಾಧ್ಯತೆ ಇದೆ. ವೀಕ್ಷಕರೇ, ನೋಡ್ತಿರ್ಬೋದು, with effect from July 1, 2024, according to people, okay, familiar with the matter, the sources said a 3% DA hike is sure, but it can also increase to 4% ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ವೀಕ್ಷಕರೇ, 3ರಿಂದ 4% ವರೆಗೂ ಕೂಡ ನಿಮ್ಮ DA ಹೆಚ್ಚಳ ಆಗಬಹುದು ಅನ್ನೋದರ ಬಗ್ಗೆ ಕೇಂದ್ರ ಸರ್ಕಾರಿ ನೌಕರರಿಗೆ ಮಾಹಿತಿಯಾಗಿರುತ್ತೆ. ಸೊ ಹಾಗಾಗಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ 1% DA hike ಆದರೆ 0.722% ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಹೈಕ್ ಆಗುತ್ತೆ. ವೀಕ್ಷಕರೇ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು. Currently the dearness allowance stands at 50% of the basic pay. There are talks that the DA will be merged with the basic pay as per the 7th Pay Commission. So ಈಗ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ 50% ತುಟ್ಟಿ ಭತ್ಯೆ ರೀಚ್ ಆಗಿದೆ. I think may be ಅವರ ಬೇಸಿಕ್ ಜೊತೆ ಮರ್ಜ್ ಆಗಬಹುದು. ಹಾಗಾಗಿ ಮತ್ತೆ ಅವರಿಗೆ ಡಿಯರ್ನೆಸ್ ಅಲವೆನ್ಸ್ 4% ಕೊಟ್ಟಿದ್ದಲ್ಲಿ ರಾಜ್ಯ ಸರ್ಕಾರಿಗೆ ಸರ್ಕಾರಿ ನೌಕರರು ಕೂಡ DA hike ಆಗಲಿದೆ. ಸೊ ಹಾಗಾಗಿ ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಇದೇ ಥರ ಎಲ್ಲ ಮಾಹಿತಿಗೋಸ್ಕರ ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.